Hi hello friends, welcome back to my YouTube channel. Friends, ನಾನು ಚೆನ್ನಾಗಿದ್ದೀನಿ, I hope ನೀವು ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ನಾನು ನನ್ನ ವ್ಲಾಗ್ನ ಟೈಮ್ ಆಗಿದೆ ಬೆಳಗ್ಗೆ ಒಂಬತ್ತು ಗಂಟೆ, ಇವಾಗ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನಿನ್ನೆ ಅಕ್ಕ ಅವರೆಲ್ಲ ಬಂದಿದ್ರಲ್ವ, ದುರ್ಗದ ಕೋಟೆ ಕರ್ಕೊಂಡೋಗಿದ್ದೆ. ಇವತ್ತು ಮತ್ತೆ ಬೇರೆ ಪ್ಲೇಸಿಗೆ ಕರ್ಕೊಂಡು ಹೋಗ್ತಿದ್ದೀನಿ. ಇವತ್ತು ಮೂರು ಪ್ಲೇಸಿಗೆ ಕರ್ಕೊಂಡು ಹೋಗ್ತಿದ್ದೀನಿ. ಬನ್ನಿ ಯಾವ್ಯಾವ ಅಂತ ತೋರಿಸ್ತೀನಿ. ವಿಡಿಯೋನ ಸ್ಕಿಪ್ ಮಾಡಬೇಡಿ, ಕೊನೆವರೆಗೂ ನೋಡಿ. ಹಾಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ಲೈಕನ್ ಪ್ರೆಸ್ ಮಾಡಿ, ಆಲ್ ಬಟನ್ ಸೆಲೆಕ್ಟ್ ಮಾಡಿಕೊಡಿ. ಇದರಿಂದ ನಾನು ಹಾಕುವಂಥ ವಿಡಿಯೋ ನೋಟಿಫಿಕೇಷನ್ ಮೊದಲು ನಿಮಗೆ ಬರುತ್ತೆ. ಮೊದಲು ನಾವು ಬಂದಿದ್ದು ಹೊಳಲ್ಕೆರೆ ಗಣಪತಿ ದೇವಸ್ಥಾನಕ್ಕೆ. ಮೊದಲು ಹೋಗಿ ಗಣಪತಿನ ದರ್ಶನ ಮಾಡ್ಕೊಂಬರೋಣ. ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಪೂಜೆ ಮಾಡಿದ್ದಾರೆ ನೋಡಿ, ಕಡ್ಬಿನ ಹಾರ ಎಲ್ಲ ಹಾಕಿ. ಹಾಗೆ ಜಡೆ ಇದೆ ಫ್ರೆಂಡ್ಸ್ ಈ ಗಣಪತಿಗೆ, ನೋಡ್ಬೋದು ನೀವು, ಅದನ್ನು ತೋರಿಸಿದ್ದೀನಿ ನಾನು. ಗಣಪತಿ ದರ್ಶನ ಅಂತೂ ತುಂಬ ಚೆನ್ನಾಗಾಯಿತು. ಅಲ್ಲಿಂದ ನಮ್ಮ ಹೊಳಲ್ಕೆರೆಯಲ್ಲೇ ಶಿವನ ಕೆರೆ ಅಂತ ಇದೆ, ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಬಸ್ ಸ್ಟ್ಯಾಂಡಿಂದ ಹತ್ರನೇ ಇರೋದು, ತುಂಬ ದೂರ ಏನಿಲ್ಲ, ಆರಾಮಾಗಿ ಬಸ್ ಸ್ಟ್ಯಾಂಡಿಂದ ನಡ್ಕೊಂಡೇ ಬರ್ಬೋದು. ಆಲ್ರೆಡಿ ನಾನು ಒಂದು ವ್ಲಾಗಲ್ಲಿ ತೋರಿಸಿದ್ದೀನಿ, ಮತ್ತು ಇವ್ರಿಗೆ ನೋಡಿರಲಿಲ್ಲ, ಇವ್ರಿಗೆ ತೋರಿಸಿರ್ಲಿಲ್ಲ, ಅದಕ್ಕೋಸ್ಕರ ತೋರಿಸ್ಕೊಂಡು ಹೋಗೋಣ ಅಂತ ಬಂದಿದ್ದೀನಿ.
ಫ್ರೆಂಡ್ಸ್, ನಾವಿವಾಗ ನಮ್ಮ ಹೊಳಲ್ಕೆರೆಯಲ್ಲಿರುವಂತಹ ಶಿವನ ಕೆರೆ ನೋಡೋಣ ಅಂತ ಬಂದಿದ್ದೀವಿ. ಗಣಪತಿ ದೇವಸ್ಥಾನದಲ್ಲಿ ದರ್ಶನ ಮುಗಿಸ್ಕೊಂಡು ಇವಾಗ ನಾವು ಶಿವನ ಕೆರೆಗೆ ಬಂದಿದ್ದೀವಿ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ ನೋಡ್ಬೋದು ನೀವು ಫ್ರೆಂಡ್ಸ್. ಇಲ್ಲೇ ಹೊಳಲ್ಕೆರೆಯಲ್ಲಿ ಆರಾಮಾಗಿ ಬಸ್ ಸ್ಟ್ಯಾಂಡಿಂದ ಹತ್ರನೇ ಆಗುತ್ತೆ, ಬಂದು ನೋಡ್ಬೋದು ನೀವು. ನೋಡಿ ಎಷ್ಟು ಚೆನ್ನಾಗಿದೆ ಅಂತ.
ತುಂಬ ಚೆನ್ನಾಗಿದೆ ಫ್ರೆಂಡ್ಸ್, ದೊಡ್ಡದಾಗಿ ತುಂಬ ಚೆನ್ನಾಗಿ ಮಾಡಿದ್ದಾರೆ. ನೀರಿನ ಮಧ್ಯ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ ಶಿವನ ಕೆರೆ ಫ್ರೆಂಡ್ಸ್ ಇದು. ಅಲ್ಲಿಂದ ನಾವು ದರ್ಶನ ಮುಗಿಸ್ಕೊಂಡು ಹೊರಟ್ವಿ. ಇಲ್ಲಿ ಹೋಗೋ ರೋಡಲ್ಲಿ ಮರದಲ್ಲಿ ಗಣಪತಿ ಮೂಡಿದೆ ಅಂತೆ, ಹಾಗಾಗಿ ಅದನ್ನು ತೋರಿಸಿದ್ರು ಅವರು, ನಮ್ಮ ಡ್ರೈವರು. ಹಾಗಾಗಿ ಸರಿ ಅಂತ ಅದನ್ನು ನೋಡ್ಕೊಂಬಿಟ್ಟು ಮತ್ತೆ ಅಲ್ಲಿಂದ ಹೊರಟ್ವಿ. ನಾನು ನೋಡಿರಲಿಲ್ಲ, ಚೆನ್ನಾಗಿ ಮೂಡಿದೆ ಫ್ರೆಂಡ್ಸ್. ಅಲ್ಲಿಂದ ಹೊಸದುರ್ಗದಲ್ಲಿರುವಂತಹ ಶಿರಡಿ ಸಾಯಿಬಾಬಾ ಮಂದಿರಕ್ಕೆ ಬಂದ್ವಿ. ಹೊಸದುರ್ಗಕ್ಕೆ ತುಂಬ ಸಲ ಬಂದಿದ್ದೀನಿ, ಆದರೆ ನೋಡಿರಲಿಲ್ಲ. ಇವತ್ತು ಅಲ್ಲೂ ಕೂಡ ದರ್ಶನ ಮುಗಿಸ್ಕೊಂಡು ಹೋಗೋಣ, ನೋಡ್ದಂಗಾಗುತ್ತೆ ಅದನ್ನು ಅಂತ ಅಲ್ಲಿಗೂ ಕೂಡ ಬಂದ್ವಿ. ಹಾಗೆ ನಮ್ಮ ಇನ್ನೊಬ್ಬರು ಉಷಕ್ಕ ಅವರು ಕೂಡ ಬಂದರು ಅಲ್ಲೇ ಹೊಳಲ್ಕೆರೆಯಲ್ಲಿ. ಅಲ್ಲಿ ಅವ್ರನ್ನ ಕರ್ಕೊಂಬಿಟ್ಟು ನಾವು ಇಲ್ಲಿಗೆ ಬಂದ್ವಿ. ಖಾಲಿ ಇತ್ತು ಫ್ರೆಂಡ್ಸ್, ದರ್ಶನ ಅಂತೂ ತುಂಬ ಚೆನ್ನಾಗಾಯಿತು. ಅಲ್ಲೂ ಕೂಡ ಸ್ವಲ್ಪ ವೀಡಿಯೋ ಮಾಡ್ಕೊಂಡಿದ್ದೀನಿ, ನಿಮಗೂ ತೋರಿಸ್ತೀನಿ. ಪೂಜೆ ಎಲ್ಲ ಮಾಡ್ತಾಯಿದ್ರು, ಖಾಲಿ ಇತ್ತು, ದರ್ಶನ ಚೆನ್ನಾಗಾಯಿತು ಫ್ರೆಂಡ್ಸ್ ಇಲ್ಲಿ. ಹಾಗೆ ಹೊಳಲ್ಕೆರೆ ಗಣಪತಿ ದೇವಸ್ಥಾನದಲ್ಲೂ ದರ್ಶನ ಚೆನ್ನಾಗಾಯಿತು. ಇಲ್ಲಿ ದರ್ಶನ ಮುಗಿಸ್ಕೊಂಡು ಹೊರಟ್ವಿ ನಾವು. ಇವಾಗ ನಾವು ಹೊರಟಿರೋದು ಫ್ರೆಂಡ್ಸ್ ಹಾಲ್ ರಾಮೇಶ್ವರಕ್ಕೆ.
ಇಲ್ಲಂತೂ ತುಂಬ ರಶ್ ಇತ್ತು ಫ್ರೆಂಡ್ಸ್. ಮೊದಲು ಇಲ್ಲಿ ಹೋಗಿ ಒಳಗಡೆ ಶಿವನ ದರ್ಶನ ಮುಗಿಸ್ಕೊಂಡು ಅಲ್ಲಿಂದ ನಾವು ಹಿಂದ್ಗಡೆ ಕೊಳದಲ್ಲಿ ಏನಾದರೂ ಬೇಡ್ಕೊಂಡ್ರೆ ಬರುತ್ತೆ, ಅದೆಲ್ಲ ತೋರಿಸ್ತೀನಿ ನಾನು ನಿಮಗೆ ಯಾವ ರೀತಿಯಾಗಿದೆ ಏನು ಅಂತ. ವಿಡಿಯೋನ ಸ್ಕಿಪ್ ಮಾಡಬೇಡಿ, ಕೊನೆವರೆಗೂ ನೋಡಿ. ಇಲ್ಲೂ ಕೂಡ ಹೋಗಿ ದರ್ಶನ ಮಾಡಿಕೊಂಡು ಪೂಜೆ ಮಾಡಿಸ್ಕೊಂಡು ಹಣ್ಣು ಕಾಯಿ ಬಂದ್ವಿ. ಮೊದಲು ಇಲ್ಲಿ ಪೂಜೆ ಮಾಡಿಸ್ಕೊಂಡು ಆಮೇಲೆ ಅಲ್ಲಿ ಗಂಗಾ ಕೊಳಕ್ಕೆ ಹೋಗಬೇಕು. ಇದೆಲ್ಲ ಫ್ರೆಂಡ್ಸ್ ಅಲ್ಲಿ ಒಳಗಡೆ ಗಂಗಾ ಕೊಳ ಇದೆಯಲ್ಲ, ಅಲ್ಲಿ ಕೇಳೋದಕ್ಕೆ ಕ್ಯೂ ಚೀಟಿ ತೊಗೊಂಡು ನಿಂತಿರೋದು. ನಾವು ಅಲ್ಲೇ ಒಳಗಡೆ ಚೀಟಿ ಕೊಡ್ತಾರೇನೋ ಅಂದ್ಕೊಂಡು, ನಾನಂತೂ ತುಂಬ ಒಂದು ಹತ್ತು ಹದಿನೈದು ಹತ್ತು ವರ್ಷ ಆಗಿದೆ ಫ್ರೆಂಡ್ಸ್ ಬಂದು, ಆವಾಗ ಬಂದಿದ್ದು, ಮತ್ತೆ ಬಂದೇ ಇರಲಿಲ್ಲ. ನನಗೂ ಎಲ್ಲ ಮರ್ತೋಗ್ಬಿಟ್ಟಿತ್ತು. ಹಾಗಾಗಿ ಮತ್ತೆ ಚೀಟಿ ತೊಗೊಂಬರಕ್ಕೆ ಅಂತ ಹೋದ್ವಿ. ಇಲ್ಲಿ ಯಾವುದೇ ಅದಕ್ಕೆಲ್ಲ ಎಷ್ಟೆಷ್ಟು ದರಗಳಿದೆ ಅಂತ ಹಾಕಿದ್ದಾರೆ, ಟೈಮಿಂಗ್ಸ್ ಎಲ್ಲ ಹಾಕಿದ್ದಾರೆ. ಅದನ್ನು ಸ್ವಲ್ಪ ವೀಡಿಯೋ ಮಾಡಿಕೊಂಡೆ, ಯಾಕಂದರೆ ನೆಕ್ಸ್ಟ್ ಬರಬೇಕಾದ್ರೆ ನಾವು ಮರ್ತ್ಬಿಟ್ಟಿರ್ತೀವಲ್ಲ, ವೀಡಿಯೋ ನೋಡಿದ್ರೆ ಅದರಲ್ಲಿ ಇರುತ್ತೆ. ಅದಕ್ಕೋಸ್ಕರ ವೀಡಿಯೋ ಮಾಡಿಕೊಂಡು ನಾವು ಚೀಟಿ ತೊಗೊಂಬರೋಷ್ಟರಲ್ಲಿ ಇಷ್ಟೊಂದು ರಶ್ ಇತ್ತು, ಕಾದ್ವಿ ಫ್ರೆಂಡ್ಸ್. ಮಧ್ಯಾಹ್ನ ಕ್ಲೋಸ್ ಮಾಡ್ತಾರಂತೆ. ಸುಮಾರು ಒಂದು ಮೂರು ಗಂಟೆ ಕಾದಿದ್ದೀವಿ. ಕಾದು ಕಾದು ಸಾಕಾಗಿ ಕೂತ್ಕೊಂಡ್ವಿ. ನೋಡಿ ಎಲ್ಲರೂ ಕೂಡ ಕಾಯ್ತಾ ಇರೋರನ್ನೇ ಚೀಟಿ ತೊಗೊಂಡು ಬಾಗಿಲು ಹಾಕಿದ್ರು. ಎರಡೂವರೆಗೇನೋ ತೆಗಿತಾರಂತೆ. ಇವಾಗ ಅಲ್ಲಿ ಪೂಜೆ ಮಾಡಿಸ್ತಾರೆ ಫ್ರೆಂಡ್ಸ್ ನಮ್ಮ ಹತ್ರನೇ. ನಾನು ಸೀರೆ ಮಡ್ಲಕ್ಕಿ ಎಲ್ಲ ಒಯ್ದಿದ್ದೆ ದೇವಿಗೆ, ಕೊಟ್ಬಿಟ್ಟು ಪೂಜೆ ಮಾಡಿಸ್ದೆ. ನಮ್ಮ ಕೈಯಲ್ಲೇ ಅರಿಶಿನ ಕುಂಕುಮ ಎಲ್ಲ ಹಾಕ್ಸ್ಬಿಟ್ಟು ಹೂವು ಹಾಕಿಸಿ ಪೂಜೆ ಮಾಡಿಸ್ತಾರೆ. ಹಾಗೆ ಮಂಗಳಾರತಿ ಕೂಡ ಮಾಡಿಸ್ತಾರೆ. ನಾನು ಪೂಜೆ ಮಾಡಿದೆ, ಆಮೇಲೆ ನಮ್ಮ ಇನ್ನೊಬ್ಬರು ಅಕ್ಕ ಅವರು ಕೂಡ ಪೂಜೆ ಮಾಡ್ತಿದ್ದಾರೆ. ಕೊಳ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಹಾಗೆ ಇಲ್ಲಿ ನಮ್ಮಕ್ಕ ಕೂಡ ಇವಾಗ ನೆಕ್ಸ್ಟ್ ಪೂಜೆ ಮಾಡೋಕ್ಕೆ ಹೋಗ್ತಿದ್ದಾರೆ. ನೋಡಿ ಫ್ರೆಂಡ್ಸ್, ಇಲ್ಲೇ ಏನಾದರೂ ಬೇಡ್ಕೊಂಡು ಕೂತ್ಕೊಂಡ್ರೆ ಅದೇನು ಬರುತ್ತೆ, ಅದೇನು ಬಂದರೆ ಏನು ಆಗುತ್ತೆ ಅಂತ ಎಲ್ಲ ಅವರು ನೀಟಾಗಿ ಹೇಳ್ತಾರೆ. ವಿಡಿಯೋ ಮಾಡೋ ಹಾಗಿಲ್ಲ, ನಾನು ಸ್ವಲ್ಪ ಪರ್ಮಿಷನ್ ತೊಗೊಂಡು ಸ್ವಲ್ಪ ವಿಡಿಯೋ ಮಾಡ್ಕೊಂಡಿದ್ದೀನಿ. ಖಾಲಿ ಇದ್ದರೆ ಮಾಡಿಕೊಂಡ್ರೆ ಏನು ಅನ್ನಲ್ಲ. ನಾವು ಹೋದಾಗಂತೂ ತುಂಬ ರಶ್ ಇತ್ತು, ಹಾಗಾಗಿ ಸ್ವಲ್ಪ ವಿಡಿಯೋ ಮಾಡಿಕೊಂಡೆ. ನಮಗೆಲ್ಲ ಯಾರ್ಯಾರಿಗೆ ಏನೇನು ಬಂತು ಅಂತ ಹೊರಗಡೆ ಹೋದ್ಮೇಲೆ ತೋರಿಸ್ತೀನಿ. ಅವರು ಪ್ರತಿ ಸಲನೂ ತೆಗೆದ್ಬಿಟ್ಟು ಅರಿಶಿನ ಕುಂಕುಮ ಹಾಕಿ ಪೂಜೆ ಮಾಡಿ ಮತ್ತು ಕರ್ಪೂರನ ಹಚ್ಚಿ ಬಿಡ್ತಾರೆ. ತುಂಬ ಎಲ್ಲ ಲೇಟ್ ಆದರೆ ಯಾರಿಗಾದರೂ ಒಬ್ರಿಗೆ ಬರೋದು, ಆವಾಗ ಈ ರೀತಿ ಕರ್ಪೂರ ಹಚ್ಚಿಬಿಟ್ರು. ಅದು ಬಿಟ್ಟು ಸ್ವಲ್ಪ ಹೊತ್ತಿಗೆ ಬಂತು.
ಇಲ್ಲಿಗೆ ತುಂಬ ಜನ ಮಕ್ಕಳಾಗಿರಲ್ವಲ್ಲ, ಅವ್ರು ಬರ್ತಾರೆ ಫ್ರೆಂಡ್ಸ್. ಮಕ್ಕಳಾಗಿರಲ್ಲ ಮತ್ತು ಮದುವೆ ಆಗಿರಲ್ಲ ಅಂಥವ್ರು ಬರ್ತಾರೆ. ಅಷ್ಟೇ ಅಲ್ಲ, ಬೇರೆ ಏನಾದರೂ ಕೇಳ್ಕೋಬೇಕು ಅಂದರೂ ಕೂಡ ಇಲ್ಲಿ ಬಂದು ಕೇಳಿಕೊಂಡ್ರೆ ಅಲ್ಲಿ ಏನು ಬರುತ್ತೆ ಅದೇನು ಅರ್ಥ ಇಲ್ಲ, ಅವರೇ ಹೇಳ್ತಾರೆ. ನಮಗೆ ಬಿಲ್ಪತ್ರೆ ಬಂತು. ಹಾಗೆ ಇಲ್ಲಿ ನಮ್ಮ ಅಕ್ಕಂಗೆ ಬಾಳೆಹಣ್ಣು ಬಂತು, ಇನ್ನೊಬ್ಬರು ಅಕ್ಕಂಗೆ ಉದ್ದಿತೆ ಹಣ್ಣು ಬಂತು ನೋಡಿ. ಇವಾಗ ಇಲ್ಲೇ ಹೊರಗಡೆ ಕಲ್ಯಾಣಿ ಇದೆ, ಅಲ್ಲೂ ಹೋಗಿ ನಮಸ್ಕಾರ ಮಾಡಿಕೊಂಡು ಹೋಗಬೇಕು. ಫಸ್ಟ್ ಅಲ್ಲೇ ಕ್ಯೂ ಇತ್ತಲ್ಲ, ತುಂಬ ರಶ್ ಇತ್ತು, ಅದಕ್ಕೋಸ್ಕರ ನಾವು ಅಲ್ಲೇ ಕೂತ್ಕೊಂಡ್ಬಿಟ್ಟಿದ್ವಿ. ಮತ್ತು ಆಮೇಲೆ ಲೇಟಾಗಿ ಬಿಡುತ್ತೆ ಅಂತ ಅಲ್ಲೆಲ್ಲ ನೋಡಿಕೊಂಡು ಅಲ್ಲಿಂದ ನಾವು ಮತ್ತೆ ಬೇರೆ ಪ್ಲೇಸಿಗೆ ಹೊರಟ್ವಿ. ಇವಾಗ ಯಾವ ಪ್ಲೇಸಿಗೆ ಹೊರಟಿದ್ದೀವಿ ಅಂತ ಹೇಳ್ತೀನಿ. ನಮ್ಮ ಉಷಾ ಅಕ್ಕ ಅವರಿಗೆ ತಲೆನೋವು ಬಂದಿದೆ ಅಂತ ಮಲ್ಕೊಂಡಿದ್ದಾರೆ, ಹಾಗಾಗಿ ಅವರು ರೇಗಿಸ್ತಿದ್ವಿ. ಚೆನ್ನಾಗಿತ್ತು ಫ್ರೆಂಡ್ಸ್, ಎಲ್ಲರ ಜೊತೆಗೆ ಹೋದರೆ ಚೆನ್ನಾಗಿರುತ್ತೆ. ನಾವಂತೂ ಫುಲ್ ಮಾತಾಡಿಕೊಂಡು ತಮಾಷೆ ಮಾಡ್ಕೊಂಡು ಹೋಗ್ತಿರ್ತೀವಿ, ಜರ್ನಿ ಮಾಡಿದ್ದೇ ಗೊತ್ತಾಗೋದಿಲ್ಲ ಫ್ರೆಂಡ್ಸ್. ನಾವಿವಾಗ ಬಂದಿರೋದು ಮಾರಿ ಕಣಿವೆಗೆ ಫ್ರೆಂಡ್ಸ್. ನೀರೆಲ್ಲ ಬರ್ತಾಯಿತ್ತು, ಈ ರೀತಿ ನೀರೆಲ್ಲ ಬರ್ತಿದೆ ಅಂತ ಗೊತ್ತೇ ಇಲ್ಲ ನನಗೆ. ಲಾಸ್ಟ್ ಟೈಮ್ ಎಲ್ಲ ಬಂದಾಗ ನೀರೆಲ್ಲ ಏನೂ ಬರ್ತಿರಲಿಲ್ಲ. ಒಂದು ಏಳೆಂಟು ವರ್ಷದ ಹಿಂದೆ ಬಂದಿದ್ದು ನಾನು ಇಲ್ಲಿಗೂ ಕೂಡ, ಮತ್ತೆ ಇವಾಗೇ ಬರ್ತಿರೋದು. ಮುಂಚೆ ಅವಾಗೆಲ್ಲ ಬರ್ತಾಯಿದ್ವಿ ಜಾಸ್ತಿ, ಇವಾಗ ಸ್ವಲ್ಪ ಕಡಿಮೆ ಮಾಡಿದ್ದೀನಿ. ಇವಾಗ ಇನ್ನೊಬ್ರು ಅಕ್ಕ ನೋಡಿಲ್ಲ, ಮತ್ತು ಈ ಉಷಾ ಅಕ್ಕನೂ ನೋಡಿಲ್ಲ, ಅವ್ರಿಗೆ ತೋರಿಸೋಣ ಅಂತ ಕರ್ಕೊಂಬಂದಿದ್ದೀವಿ. ಅಕ್ಕ ನೋಡಿದ್ದಾರೆ, ನಾನು ನೋಡಿದ್ದೀನಿ. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ನೀರಿದೆ. ಆಟ ಆಡೋಕ್ಕಂತಾನೆ ಬರಬೇಕಿಲ್ಲಿ. ಮಕ್ಕಳಿಗೆಲ್ಲ ಕರ್ಕೊಂಬಂದಿದ್ರೆ ಖುಷಿ ಪಡೋರು. ನಮಗೆ ಗೊತ್ತಿರಲಿಲ್ಲ ಈ ರೀತಿಯಾಗೆಲ್ಲ ನೀರು ಬರ್ತಿದೆ ಅಂತ. ಎಷ್ಟೊಂದು ಜನ ಕಾರ್ನ ಇಲ್ಲೇ ನಿಲ್ಲಿಸ್ಬಿಟ್ಟು ನೀರಲ್ಲಿ ಚೆನ್ನಾಗಿ ಆಟ ಆಡ್ತಿದ್ರು. ತುಂಬ ದಿನದಿಂದ ಈ ರೀತಿಯಾಗಿ ನೀರು ಬರ್ತಿದೆ ಅಂತ ಫ್ರೆಂಡ್ಸ್. ನೀರೊಳಗಡೆನೇ ಹೋಗಬೇಕು ಸ್ವಲ್ಪ ಕಾರು. ಆ ಕಡೆ ಅಂತೂ ತುಂಬ ಜನ ಸ್ನಾನ ಎಲ್ಲ ಮಾಡ್ತಿದ್ರು ನೀರಲ್ಲಿ, ಚೆನ್ನಾಗಿ ನೀರಲ್ಲಿ ಆಟ ಆಡ್ತಿದ್ರು. ನೋಡಿ ಅಲ್ಲೆಲ್ಲೋ ಕೂತ್ಕೊಂಡಿದ್ದಾರೆ ಅಂತ. ಈ ರೀತಿಯಾಗಿದ್ದರೆ ಚಿಕ್ಕ ಚಿಕ್ಕ ಮಕ್ಕಳಿಗೆ ಕೂಡ ಆಟ ಆಡಿಸ್ಬೋದು, ಏನು ಭಯ ಇರೋದಿಲ್ಲ, ಚೆನ್ನಾಗಿರುತ್ತೆ. ಕೆಲವೊಂದಿಷ್ಟು ಫೋಟೋಸ್ ಎಲ್ಲ ತಕ್ಕೊಂಡು ವೀಡಿಯೋ ಮಾಡಿಕೊಂಡು ಮತ್ತೆ ಈಗ ಸೇತುವೆ ಇದೆಯಲ್ಲ ಅಲ್ಲಿಗೆ ಹೋಗಬೇಕು. ಅಲ್ಲಿ ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಎಲ್ಲರೂ ಹೋದರು, ನಾನೇ ಹೋಗಿಲ್ಲ. ನಾನು ವೀಡಿಯೋ ಮಾಡೋದ್ರಲ್ಲಿ ಬ್ಯುಸಿಯಾಗಿದ್ದೆ. ಸಾನು ಕೂಡ ಹೋಗಿಲ್ಲ, ಅವಳು ವೀಡಿಯೋ ಮಾಡ್ತಾಯಿದ್ಲು.
ನಾನಿಲ್ಲೇ ನಿಂತ್ಕೊಂಡಿದ್ದೆ. ಲೇಟ್ ಆಯ್ತಲ್ಲ, ಮತ್ತೆ ಅಲ್ಲಿ ಕ್ಲೋಸ್ ಮಾಡ್ತಾರೆ, ಬರ್ರಿ ಹೋಗೋಣ ಅಂದ್ಕೊಂಡು ಮತ್ತೆ ಅಲ್ಲಿಗೆ ಹೊರಟ್ವಿ ನಾವು. ಅಲ್ಲಿ ಕೆಳಗಡೆ ದೇವಸ್ಥಾನ ಇದೆ, ಅಲ್ಲಿ ದರ್ಶನ ಮುಗಿಸ್ಕೊಂಡು ಆಮೇಲೆ ಮೇಲ್ಗಡೆ ಸೇತುವೆ ಇದೆಯಲ್ಲ ಅಲ್ಲಿಗೆ ಹೋಗಬೇಕು. ಫ್ರೆಂಡ್ಸ್ ಕೊಕ್ಕರೆ ನೋಡಿ ಫ್ರೆಂಡ್ಸ್ ಎಷ್ಟೊಂದಿದಾವಲ್ಲಿ, ಅವು ಕೂಡ ನೀರಲ್ಲಿ ಆಟ ಆಡ್ತಿದ್ದಾವೆ. ಅಲ್ಲಿಂದ ನಾವು ನೋಡಿ ಫ್ರೆಂಡ್ಸ್ ಈ ಕಡೆಯಿಂದ ಆದರೂ ಹೋಗ್ಬೋದು, ನಾನು ನಡ್ಕೊಂಡು ಹೋಗಬೇಕು. ನಾವು ಆ ಕಡೆಯಿಂದ ಹೋಗ್ತೀವಿ, ತೋರಿಸ್ತೀನಿ ನಾನು. ಮೊದಲು ಬಂದು ದೇವಸ್ಥಾನ ಕಣಿವೆ ಮಾರಮ್ಮ ದೇವಸ್ಥಾನ ಇದೆಯಲ್ಲ ಅಲ್ಲಿಗೆ ಬಂದಿದ್ದೀವಿ, ದರ್ಶನ ಮಾಡ್ಕೊಂಡು ಹೋಗೋಣ ಅಂತ. ದೇವ್ರ ದರ್ಶನ ಅಂತೂ ತುಂಬ ಚೆನ್ನಾಗಾಯಿತು ಫ್ರೆಂಡ್ಸ್. ಒಳಗಡೆ ಸೊ ಸ್ವಲ್ಪ ವೀಡಿಯೋ ಮಾಡ್ಕೊಂಡಿದ್ದೀನಿ, ಅದು ಲೈಟ್ ಬೆಳಕಿಗೆ ನೀಟಾಗಿ ಬಂದಿಲ್ಲ ಕ್ಯಾಮ್ರಾದಲ್ಲಿ. ತುಂಬ ಚೆನ್ನಾಗಿ ಪೂಜೆ ಮಾಡಿದರು, ದರ್ಶನ ತುಂಬ ಚೆನ್ನಾಗಾಯಿತು. ಕೈ ಮುಕ್ಕೊಂಡು ಅಲ್ಲೇ ಸ್ವಲ್ಪ ಹೊತ್ತು ಕೂತ್ಕೊಂಡು ಈಗ ಅಲ್ಲಿಗೆ ಹೋಗೋಣ ಅಂತ ಹೋಗ್ತಿದ್ದೀವಿ. ಇವತ್ತು ಎಷ್ಟು ಪ್ಲೇಸ್ ಆಗುತ್ತೆ ಅಷ್ಟನ್ನು ಸಾಧ್ಯವಾದಷ್ಟು ನೋಡೋಣ ಅಂತ ಅಂದ್ಕೊಂಡಿದ್ದೀವಿ. ಇವಾಗ ನಾವು ಅಲ್ಲಿ ಹೋಗ್ತೀವಿ, ತೋರಿಸ್ತೀನಿ ಬನ್ನಿ ಹೋಗೋಣ ಬಿಡಿ. ದೇವಸ್ಥಾನದಲ್ಲಿ ದರ್ಶನ ಮಾಡಿಕೊಂಡು ಮತ್ತೆ ಕಾರಲ್ಲಿ ಹೊರಟ್ವಿ ನಾವಿವಾಗ. ಬಂದ್ವಿ ಫ್ರೆಂಡ್ಸ್ ಇಲ್ಲಿಗೂ ಕೂಡ. ಹೋಗಿ ಇವಾಗ ಒಳಗಡೆ ಹೇಗಿದೆ ಅಂತ ತೋರಿಸ್ತೀನಿ ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ. ಸಖತ್ತಾಗಿದೆ ಫ್ರೆಂಡ್ಸ್. ವಾಣಿ ವಿಲಾಸ ಸಾಗರ ಅಂತ ಕೂಡ ಅಂತಾರೆ, ಮಾರಿ ಕಣಿವೆ ಕೂಡ ಅಂತ ಕೂಡ ಅಂತಾರೆ ಫ್ರೆಂಡ್ಸ್ ಇದಕ್ಕೆ. ಎಷ್ಟು ಸಲ ಬಂದರೂ ಎಷ್ಟು ಸಲ ನೋಡಿದ್ರು ಕೂಡ ಬೇಜಾರಾಗಲ್ಲ. ಅದು ಸಂಜೆ ಟೈಮಲ್ಲಿ ಬಂದಿದ್ವಿ, ಐದು ಗಂಟೆಗೆ ಕ್ಲೋಸ್ ಅಂತೆ ಅಲ್ಲಿ ಒಳಗಡೆ ಬಿಡೋದು. ಹಾಗಾಗಿ ಅವರು ಇಲ್ಲ ಟೈಮ್ ಆಗಿದೆ ಬಿಡಲ್ಲ ಅಂತಂದರು. ಇಲ್ಲ ದೂರದಿಂದ ಬಂದಿದ್ದೀವಿ, ಸ್ವಲ್ಪ ಹೊತ್ತು ಬಿಡಿ ಅಂತ ಅಂತ ಅವರ ಸೆಕ್ಯೂರಿಟಿಗೆ ರಿಕ್ವೆಸ್ಟ್ ಮಾಡ್ಕೊಂಡ್ವಿ. ಆಮೇಲೆ ಪಾಪ ಬಿಟ್ಟರು ಅವರು. ಇನ್ನು ಐದು ಗಂಟೆಗೆ ಹತ್ತು ನಿಮಿಷ ಇತ್ತು, ಆಗಲೇ ಒಳಗಡೆ ಬಿಡ್ತಿರ್ಲಿಲ್ಲ ಅವರು. ಹಾಗೆ ಸ್ವಲ್ಪ ಹೋಗಿ ಬೇಗ ಬೇಗ ನೋಡಿಕೊಂಡು ವೀಡಿಯೋನ ಮಾಡ್ಕೊಂಡು ಬಂದ್ವಿ ಫ್ರೆಂಡ್ಸ್. ಒಂದು ಆರು ಗಂಟೆವರೆಗೂನಾದರೂ ಮಾಡಬೇಕು. ಅವ್ರು ಇನ್ನೂ ಐದು ಗಂಟೆಗೆ ಹತ್ತು ನಿಮಿಷ ಇತ್ತು, ಆವಾಗಲೇ ಬಿಡ್ತಿರ್ಲಿಲ್ಲ. ಆಮೇಲೆ ರಿಕ್ವೆಸ್ಟ್ ಮಾಡ್ಕೊಂಡ್ವಿ ಅಂತ ಬಿಟ್ಟರು. ಇನ್ನು ಫುಲ್ ಅಲ್ಲಿವರೆಗೂ ಹೋಗೋಕ್ಕೂ ಬಿಟ್ಟಿಲ್ಲ ಅವರು. ಅಲ್ಲೆಲ್ಲ ಗೇಟ್ ಕ್ಲೋಸ್ ಮಾಡಿದಾರಂತೆ. ನಾವು ಆ ಕಡೆಯಿಂದ ಬರ್ತಿದ್ವಿ ಯಾವಾಗ್ಲೂ, ಈ ಸಲ ಈ ಕಡೆಯಿಂದ ಬಂದ್ವಿ, ಆ ಕಡೆಯಿಂದ ಬಿಡ್ತಾ ಇಲ್ಲ ಅಂತ.
ನೋಡಿ, ಅಲ್ಲಿ ಮೆಟ್ಲುಗಳು ಕಾಣ್ತಿದೆಯಲ್ಲ, ಆ ಕಡೆಯಿಂದ ಕೂಡ ಬರ್ಬೋದು, ಆಮೇಲೆ ಆ ಕಡೆ ಎಂಟ್ರೆನ್ಸಿಂದ ಕೂಡ ಬರ್ಬೋದು ಫ್ರೆಂಡ್ಸ್. ಮಂಗ ನೋಡಿ ಫ್ರೆಂಡ್ಸ್, ಕಡಲೆ ಗಿಡನ ಇಸ್ಕೊಂಡು ನೀಟಾಗಿ ಬಿಡಿಸ್ಕೊಂಡು ತಿಂತಾಯಿದೆ. ಫೋನು, ವಾಟರ್ ಬಾಟ್ಲು, ಬ್ಯಾಗು ಕಾಣಂಗಿಲ್ಲ ಫ್ರೆಂಡ್ಸ್, ಅವಕ್ಕೆ ಇಸ್ಕೊಂಬಿಡ್ತಾವಂಗೆ. ನೋಡಿ ವ್ಯೂ ಎಷ್ಟು ಚೆನ್ನಾಗಿದೆ ಅಂತ. ಮಂಗಗಳು ಮಾತ್ರ ತುಂಬ ಇದ್ದಾವೆ, ಕೋಟೆಲೂ ಅಷ್ಟೇ, ಇಲ್ಲೂ ಅಷ್ಟೇ. ನಮ್ಮ ಚಿತ್ರದುರ್ಗದಲ್ಲೆಲ್ಲ ಯಾವ್ಯಾವ ಪ್ಲೇಸ್ ಇದ್ದಾವೆ ಅವನ್ನ ತೋರಿಸೋಣ ಅಂತ ಅಂದ್ಕೊಂಡಿದ್ದೀನಿ, ಅದಕ್ಕೋಸ್ಕರ ಬಂದಿದ್ದೀವಿ. ಇನ್ನು ತುಂಬ ಪ್ಲೇಸ್ ಇದ್ದಾವೆ, ಆದರೆ ಟೈಮ್ ಆಗಲಿಲ್ಲ ತೋರಿಸೋದಕ್ಕೆ. ನೋಡಿ, ಅಷ್ಟು ಅಲ್ಲಿವರೆಗೂ ಅಷ್ಟೇ ಬಿಡ್ತಿದ್ದಿದ್ದವರು. ಆ ಕಡೆ ಸೈಡಲ್ಲಿ ಇನ್ನೂ ಚೆನ್ನಾಗಿದೆ, ಬಿಡ್ತಾ ಇಲ್ಲ ಅವರು. ನೋಡಿ ಫ್ರೆಂಡ್ಸ್, ಕಡಲೆ ಗಿಡನ ಕಿತ್ಕೊಂಡು ಅದನ್ನು ಸಿಪ್ಪೆ ನೀಟಾಗಿ ಬಿಡಿಸ್ಕೊಂಡು ತಿಂತಾ ಇರೋದು. ಎಲ್ಲರೂ ಸುಸ್ತಾಗ್ಬಿಟ್ಟಿದ್ದೀವಿ ಫ್ರೆಂಡ್ಸ್. ನಿನ್ನೆ ಕೂಡ ಕೋಟೆಗೆ ಹೋಗಿದ್ವಿ, ಇವತ್ತು ಕೂಡ ಬೆಳಗ್ಗೆನೇ ಬಂದಿದ್ದೀವಿ. ಹಾಗೆ ಕೇಳ್ತಾ ಇದ್ದೆ ಹೇಗಿದೆ ಅಂತ. ಎಲ್ಲರೂ ಸುಸ್ತಾಗ್ಬಿಟ್ಟಿದ್ದಾರೆ. ಮಧ್ಯಾಹ್ನ ಊಟ ಕೂಡ ಮಾಡಿಲ್ಲ ಫ್ರೆಂಡ್ಸ್, ಲೇಟಾಗೋಯ್ತು. ಯಾಕಂದರೆ ಇಲ್ಲಿ ಊಟಕ್ಕೆ ಹೋದರೆ ಕ್ಲೋಸ್ ಮಾಡಿಬಿಡ್ತಾರಂತಾನೆ ನಾವು ಮೊದಲು ಇಲ್ಲಿಗೆ ಬಂದುಬಿಟ್ವಿ. ಇವಾಗ ಮಾರಿ ಕಣಿವೆಲಿ ಹೋಟೆಲಲ್ಲೆಲ್ಲ ಫಿಶ್ ಚೆನ್ನಾಗಿರುತ್ತಲ್ಲ, ಹಾಗಾಗಿ ಫಿಶ್ ತಿನ್ಕೊಂಡು ಹೋಗೋಣ ಅಂತ ಬಂದ್ವಿ. ಎಲ್ಲ ಅಂಗಡಿಲೂ ಫಿಶ್ ಎಗ್ ರೈಸು ಇತ್ತು. ಸಂಜೆ ಆಗಿತ್ತಲ್ವ, ಅದಕ್ಕೋಸ್ಕರ ಫಿಶ್ ತೊಗೊಂಡ್ವಿ, ಎಗ್ ರೈಸ್ ತೊಗೊಂಡ್ವಿ, ತಿಂದ್ಬಿಟ್ಟು ಹೊರಟ್ವಿ. ಚೆನ್ನಾಗಿತ್ತು ಫ್ರೆಂಡ್ಸ್. ಹಾಗೆ ಇನ್ನೊಬ್ಬರಕ್ಕ ಅವರು ನಾನ್ ವೆಜ್ ತಿನ್ನೋದಿಲ್ಲ, ಅದಕ್ಕೋಸ್ಕರ ಅವ್ರಿಗೇನಾದರೂ ಕೊಡ್ಸೋಣ ಅಂತ ಇಲ್ಲಿ ಗಾಡಿ ನಿಲ್ಲಿಸಿದ್ದೀವಿ. ನಾವೆಲ್ಲ ಕಾಫಿ ತೊಗೊಂಡ್ವಿ, ಅವರು ಗೋಬಿ ತಿಂತಿದ್ದಾರೆ. ಆಮೇಲೆ ಕಾಫಿನ ಕೊಡಿಸ್ಬೇಕು. ಹಾಗೆಲ್ಲ ಚೆನ್ನಾಗಿತ್ತು. ಇವತ್ತಿನ ವ್ಲಾಗ್ ಇಷ್ಟೇ, ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಬಾಯ್ ಬಾಯ್.